ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾವಿವತ್ತು ಈ ವಿಡಿಯೋದಲ್ಲಿ ಪಿ ಡಿ ಎಫ್ ಫೈಲ್ಸನ್ನು ಅಥವಾ ಪಿ ಡಿ ಎಫ್ ನೋಟ್ಸನ್ನು ನಾವು ಪಿ ಪಿ ಟಿ ಅಥವಾ ಸ್ಲೈಡ್ಸ್ ಆಗಿ ಹೇಗೆ ಕನ್ವರ್ಟ್ ಮಾಡ್ಕೋಬೇಕು ಅನ್ನೋದನ್ನು ತಿಳಿಯೋಣ. ನಾನು ಅದಕ್ಕಾಗಿ ಏನು ಮಾಡಿದ್ದೀನಿ, ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಗೂಗಲ್ ಕ್ರೋಮನ್ನು ಓಪನ್ ಮಾಡಿಕೊಂಡು ಇಲ್ಲಿ ನಾನು NotebookLM ಅಂತ ಸರ್ಚ್ ಮಾಡ್ತೀನಿ ನೋಡ್ರಿ. ಆಗ NotebookLM ವೆಬ್ಸೈಟು ವೆಬ್ಸೈಟ್ ಲಿಂಕು ಬಂತು, ಅದನ್ನು ಕ್ಲಿಕ್ ಮಾಡ್ತೀನಿ ನೋಡ್ರಿ. ನಾನು ಕ್ಲಿಕ್ ಮಾಡಿ ಇಲ್ಲಿ ಟ್ರೈ NotebookLM ಅಂತ ಬಂತು, ಅದನ್ನು ಕ್ಲಿಕ್ ಮಾಡ್ತೀನಿ ನೋಡ್ರಿ. ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕ್ರಿಯೇಟ್ ನ್ಯೂ ನೋಟ್ಬುಕ್ ಅಂತಿದೆ ಅಲ್ಲ, ಅಲ್ಲಿ ಕ್ಲಿಕ್ ಮಾಡೋಣ. ಮಾಡಿಕೊಂಡು ಟೈಟಲ್ ಕೊಡೋಣ. ಮೊದಲೇಕ ಅನ್ಟೈಟಲ್ ನೋಟ್ಬುಕ್ ಅಂತಿದೆ ಅಲ್ಲ, ನಾನು ಅನ್ಟೈಟಲ್ ಅಂತಿದೆಯಲ್ಲ ಅಲ್ಲಿ ಅಷ್ಟೇ P D F to P P T P D F to P P T notebook ಅಂತ ಕ್ರಿಯೇಟ್ ಮಾ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಹೆಸರು ಕೊಟ್ಟಾಯ್ತು. ಈಗೇನು ಮಾಡೋಣ, ಸೋರ್ಸಸನ್ನು ಅಪ್ಲೋಡ್ ಮಾಡೋಣ. ಕ್ಲಿಕ್ ಮಾಡಿಕೊಂಡೆ ಇಲ್ಲಿ ಅಪ್ಲೋಡ್ ಫೈಲ್ಸ್ ಅಂತಿದೆ ನೋಡಿರಿ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಾವು ಪಿ ಡಿ ಎಫ್ ನೋಟ್ಸನ್ನು ಎಲ್ಲಿಟ್ಟಿದ್ದೇವೆ ಅಲ್ಲಿಗೆ ಹೋಗಿ ಆ ಪಿ ಡಿ ಎಫ್ ನೋಟ್ಸನ್ನು ಆ್ಯಡ್ ಮಾಡೋಣ. ಈಗ ಇಲ್ಲಿ ನಾನು ಡೆಸ್ಕ್ಟಾಪ್ ಮೇಲೆ ಇಟ್ಟಿದ್ದೀನಿ, ಅದನ್ನು ಓಪನ್ ಮಾಡಿಕೊಂಡು ಅಪ್ಲೋಡ್ ಮಾಡಿ. ಈಗ ಅಪ್ಲೋಡ್ ಆಗತ್ತೈತೆ ನೋಡ್ರಿ. ಅದು ಅಪ್ಲೋಡ್ ಆದಮೇಲೆ ಇಲ್ಲಿ ಚಾಟ್ ಸೆಕ್ಷನ್ದೊಳಗೆ ಆ ಪಿ ಡಿ ಎಫ್ ನೋಟ್ಸಿಗೆ ಸಂಬಂಧಪಟ್ಟಂಗೆ ಸಮ್ರಿ ಬಂತು. ಅದಾದಮೇಲೆ ಇಲ್ಲಿ ನಮಗೇನು ಬೇಕು, ನಾವು ಯಾವ ಪಿ ಡಿ ಎಫ್ ಫೈಲ್ಸನ್ನು ಯಾವ ರೀತಿಯಾಗಿ ಬಳಸ್ಕೋಬೇಕು ಮತ್ತು ಏನನ್ನು ಕ್ರಿಯೇಟ್ ಮಾಡ್ಕೋಬೇಕಂತಂದರೆ ನಾವು ಸ್ಟುಡಿಯೋ ಸೆಕ್ಷನಿಗೆ ಬರಬೇಕು. ಇಲ್ಲಿ ಸ್ಟುಡಿಯೋ ಸೆಕ್ಷನ್ ಇದೆ ನೋಡ್ರಿ. ಇಲ್ಲಿ ಬಂದು ಇಲ್ಲಿ ಸ್ಲೈಡ್ ಡೆಕ್ ಅಂತ ಕಾಣಿಸ್ತಿದೆ ನೋಡ್ರಿ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಕ್ಕೆ ಮೊದಲು ನಾವೇನು ಮಾಡೋಣ, ಇಲ್ಲಿ ಪೆನ್ಸಿಲ್ ಐಕನ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿ ಸ್ಲೈಡನ್ನು ಕಸ್ಟಮೈಸ್ ಮಾಡ್ಕೋಣ, ಸ್ಲೈಡ್ ಡೆಕ್ಕನ್ನು. ಈಗ ಫಾರ್ಮೆಟ್ ಅಂತ ಬಂತು. ಯಾವ ಫಾರ್ಮೆಟ್ನಲ್ಲಿ ಬೇಕು, ಒಂದು ಡಿಟೇಲ್ಡ್ ಆಗಿರುವಂಥ ಡೆಕ್ ಬೇಕು ಅಥವಾ ಪ್ರೆಸೆಂಟರ್ ಸ್ಲೈಡ್ ಬೇಕು ಅಂತ ಎರಡು ಆಪ್ಷನ್ ಇದೆ. ನಾನು ಪ್ರೆಸೆಂಟರ್ ಸ್ಲೈಡ್ಸನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಮಾಡಿಕೊಂಡು ಚೂಸ್ ಲ್ಯಾಂಗ್ವೇಜ್ ಅಂತಿದೆ, ನಾನು ಕನ್ನಡ ಮ ಸೆಲೆಕ್ಟ್ ಮಾಡ್ಕೋತೀನಿ.
ಈಗ ಕನ್ನಡನ ಸೆಲೆಕ್ಟ್ ಮಾಡಿಕೊಂಡೆ. ಮಾಡಿಕೊಂಡು ಈ ಸ್ಲೈಡ್ಸ್ ಎಷ್ಟು ಲೆಂಗ್ತ್ ಇರಬೇಕು, ಅದರಲ್ಲಿ ಎರಡು ಆಪ್ಷನ್ ಇದೆ, ಶಾರ್ಟು ಮತ್ತು ಡಿಫಾಲ್ಟ್ ಅಂತಿದೆ. ನಾನು ಡಿಫಾಲ್ಟನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಜನ್ರೇಟ್ ಅಂತಿದೆ ನೋಡಿರಿ. ಜನ್ರೇಟ್, ಈಗ ಸ್ಲೈಡ್ ಡೆಕ್ ಜನ್ರೇಟ್ ಆಗಾಕತ್ತೈತೆ ನೋಡಿರಿ. ನಾವೇನು ಸೋರ್ಸಸ್ಸನ್ನು ಆ್ಯಡ್ ಮಾಡ್ತೀವಿ ಅದಕ್ಕೆ ಸಂಬಂಧಪಟ್ಟಂತೆ ಅದೇನು ಮಾಡ್ತೈತಿ, ನಮಗೆ ಸ್ಲೈಡನ್ನು ತಯಾರು ಮಾಡಿ ಕೊಡ್ತೈತಿ. ಆಮೇಲೆ ಸ್ಲೈಡ್ ತಯಾರಾಗಲಿಕ್ಕೆ ಕೆಲವು ಸಮಯ ತೆಗೆದುಕೊಳ್ತೈತಿ ಇದು. ಅಲ್ಲಿವರೆಗೂ ನಾನು ರೆಕಾರ್ಡಿಂಗನ್ನು ಪಾಸ್ ಮಾಡ್ತೀನಿ. ಆಮೇಲೆ ಸ್ಲೈಡ್ ರೆಡಿಯಾಗಿಂದ ಮತ್ತೆ ರೆಕಾರ್ಡಿಂಗನ್ನು ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ಈಗ ರೆಕಾರ್ಡಿಂಗನ್ನು ಪಾಸ್ ಮಾಡ್ತೀನಿ ನೋಡಿರಿ. ಈಗ ಸ್ಲೈಡ್ಸ್ ರೆಡಿಯಾಗಿದಾವೆ ನೋಡಿರಿ. ಇದನ್ನು ಓಪನ್ ಮಾಡಿಕೊಂಡಾಗ ಯಾವ ರೀತಿ ಕಾಣಿಸ್ತೈತೆ ಅನ್ನೋದನ್ನು ನೋಡೋಣ. ಈಗ ಕ್ಲಿಕ್ ಮಾಡ್ತೀನಿ ನೋಡಿರಿ. ನೋಡಿರಿ, ಕ್ಲೋಸು ಸ್ಲೈಡ್ ಡೆಕ್ ಅಂತಿದೆ. ಇದನ್ನು ಎಕ್ಸ್ಪಾಂಡ್ the viewer ಅಂತಿದೆಲ್ಲ, ಇಲ್ಲಿ ಕ್ಲಿಕ್ ಮಾಡೋಣ. ಮಾಡಿಕೊಂಡಾಗ ಈ ರೀತಿ ಬಂತು ನೋಡಿರಿ. ಎಷ್ಟು ಸ್ಲೈಡ್ ರೆಡಿಯಾಗಿದಾವೆ ನೋಡಿರಿ. ಈಗ ಒಂದನೇದ್ದು, ಲಾಸ್ಟ್ನೇದ್ದು ಯಾವುದು, ಹದಿಮೂರು. ಒಟ್ಟು ಹದಿಮೂರು ಸ್ಲೈಡ್ಸ್ ರೆಡಿ ಆಗಿದಾವೆ. ಈಗ ಫಸ್ಟ್ನೇ ಸ್ಲೈಡ್ ಈ ರೀತಿ ಇದೆ ನೋಡಿರಿ. ಆಮೇಲೆ ಎರಡನೇದ್ದು ಈ ರೀತಿ. ಇಷ್ಟು ಸ್ಲೈಡ್ಸ್ ಅದಾವೆ ನೋಡಿರಿ. ಈ ಸ್ಲೈಡನ್ನು ನಾವು ಪಾಠ ಮಾಡಲಿಕ್ಕೆ ಬಳಸ್ಕೋಬೋದು. ಆಮೇಲೆ ಈಗ ಇದನ್ನು ಡೌನ್ಲೋಡ್ ಮಾಡ್ಕೊಂಡ್ರಿ. ಈಗ ಡೌನ್ಲೋಡ್ ಐಕನ್ ಇದೆಲ್ಲ, ಅದನ್ನು ಕ್ಲಿಕ್ ಮಾಡೋಣ. ಮಾಡಿಕೊಂಡು ಇದನ್ನು ನಾನು ಡೆಸ್ಕ್ಟಾಪ್ ಮೇಲೆ ಸೇವ್ ಮಾಡ್ತೀನಿ ನೋಡಿರಿ. ಸೇವ್ ಅಂತ ಕೊಡ್ತೀನಿ. ಈಗ ಸೇವ್ ಆದಂಥ ಸ್ಲೈಡನ್ನು ಓಪನ್ ಮಾಡ್ಕೊಂಡು ನೋಡ್ಕೊಂಡು ನೋಡಿರಿ. ಈಗ ಡೌನ್ಲೋಡ್ ಆದಂತಹ ಸ್ಲೈಡ್ಸನ್ನು ಓಪನ್ ಮಾಡಿಕೊಂಡೆ, ಈ ರೀತಿ ಕಾಣಿಸ್ತೈತೆ ನೋಡಿರಿ.
ಈಗ ಡೌನ್ಲೋಡ್ ಆದಂಥ ಸ್ಲೈಡ್ಸನ್ನು ಡೆಸ್ಕ್ಟಾಪ್ ಮೇಲೆ ಸೇವ್ ಮಾಡಿದೆ. ಅದನ್ನೀಗ ಓಪನ್ ಮಾಡ್ಕೋತೀನಿ ನೋಡಿರಿ.
ಅದನ್ನೆಲ್ಲ ಇಲ್ಲೇ ಇರ್ಬೇಕೇನೆ, ನಾಳೆ ಮನೆಗೆ ಹೋಗ್ಬೇಕು.
ಓಪನ್ ಮಾಡಿಕೊಂಡು ಇನ್ನೊಮ್ಮೆ ನೋಡಿಬಿಡೋಣ ಇದನ್ನು.
ಮತ್ತೆ ಮುಚ್ಚಿಡ್ತಾ ಇದ್ದಾರೆ. ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ.
ಆಯ್ತು ವೀಣಾ, ನಾನು ತುಂಬಾ ಬದಲಾಗ್ತೀನಿ. ನನಗೆ ನನ್ನ ತಪ್ಪು ಅರ್ಥ ಆಗಿದೆ. ಹೆಂಡತಿ ಇಲ್ಲದೆ ಇದ್ರೆ ಹೊಟ್ಟೆ ತುಂಬಲ್ಲ, ಬಟ್ಟೆ ಯಾವ್ದು ನೆಟ್ಟಗಿರಲ್ಲ. ನಾನೆಷ್ಟು ಕಷ್ಟ ಅನುಭವಿಸ್ಬೇಕು ಅಂತ.
ಸ್ನೇಹಿತರೆ, ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಆ ದುಡ್ಡು ಎಲ್ಲಿಂದ ಬಂತು?
ಅದು.